ಕದಂಬ ಜಿಲ್ಲೆಗೆ ಜೋಯಿಡಾ ತಾಲೂಕನ್ನು ಸೇರಿಸುವುದಕ್ಕೆ ಜೋಯಿಡಾದ ಕುಣಬಿ ಭವನದಲ್ಲಿ ನಡೆದ ಸಭೆಯಲ್ಲಿ ವಿರೋಧ. ಉತ್ತರ ಕನ್ನಡ ಜಿಲ್ಲೆಯನ್ನು ವಿಭಜಿಸಿ ಘಟ್ಟದ ಮೇಲಿನ ತಾಲೂಕನ್ನು ಸೇರಿಸಿ ಶಿರಸಿ ಜಿಲ್ಲಾ ಕೇಂದ್ರ ಮಾಡುವ ಕದಂಬ ಜಿಲ್ಲೆಗೆ ಜೋಯಿಡಾ ತಾಲೂಕು ಸೇರಿಸುವುದನ್ನು ವಿರೋಧಿಸುವುದು ಮತ್ತು ಈಗಾಗಲೇ ಶಿರಸಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲಾ ಮಟ್ಟದ ಕಚೇರಿಯಿಂದ ಜೋಯಿಡಾವನ್ನು ಬೇರ್ಪಟ್ಟು ಕಾರವಾರದಲ್ಲಿರುವ ಜಿಲ್ಲಾ ಕಚೇರಿಗೆ ಸೇರಿಸುವ ಬಗ್ಗೆ ಗ್ರಾಮ ಪಂಚಾಯತ್ ಟರಾವು ಮತ್ತು ಸಹಿಯನ್ನು ಸಂಗ್ರಹಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಕೆ ಹಾಗೂ ಉಗ್ರ ಹೋರಾಟ ರೂಪಿಸುವ ಬಗ್ಗೆ ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಕುಣಬಿ ಭವನದಲ್ಲಿ ಇಂದು ಬುಧವಾರ ಸಂಜೆ ನಾಲ್ಕೂವರೆ ಗಂಟೆ ಸುಮಾರಿಗೆ ನಡೆದ ಜಿಲ್ಲಾ ಕುಣಬಿ ಸಮಾಜ ನೇತೃತ್ವದಲ್ಲಿ ಎಲ್ಲ ಸಮಾಜದವರು ಹಾಗೂ ಸಂಘ ಸಂಸ್ಥೆಗಳ ಪ್ರಮುಖರ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಜೋಯಿಡಾ ತಾಲೂಕಿನ ಹದಿನಾರು ಗ್ರಾಮ ಪಂಚಾಯತ್ಗಳಲ್ಲಿ ಮೊದಲ ಹಂತದಲ್ಲಿ ಟರಾವು ಅಂಗೀಕರಿಸಿ ಯಾವುದೇ ಕಾರಣಕ್ಕೂ ಜಿಲ್ಲೆ ಒಡೆಯಬಾರದು ಮತ್ತು ಹೊಸ ಪ್ರಸ್ತಾಪಿತ ಶಿರಸಿ ಜಿಲ್ಲೆಗೆ ಜೋಯಿಡಾ ತಾಲೂಕನ್ನು ಸೇರಿಸಬಾರದು. ಅದೇ ರೀತಿ ಶಿರಸಿಯಲ್ಲಿರುವ ಜಿಲ್ಲಾ ಕಚೇರಿಗಳಾದ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಉಪವಿಭಾಗ ಶಿರಸಿ, ಶಿರಸಿ ಶೈಕ್ಷಣಿಕ ಜಿಲ್ಲೆ, ತೋಟಗಾರಿಕೆ, ಅರಣ್ಯ ಇಲಾಖೆ, ಲೋಕೋಪಯೋಗಿ ಇಲಾಖೆ ಇವುಗಳ ವ್ಯಾಪ್ತಿಯಲ್ಲಿ ಜೋಯಿಡಾ ಬರುತ್ತದೆ. ಇದು ಜಿಲ್ಲೆ ಒಡೆಯುವ ಮತ್ತು ಜೋಯಿಡಾ ದೂರದ ಶಿರಸಿ ಜಿಲ್ಲೆಗೆ ಸೇರಿಸುವುದರ ಮುನ್ಸೂಚನೆಯಾಗಿದೆ. ಈ ಎಲ್ಲ ಜಿಲ್ಲಾ ಕಚೇರಿಗಳಿಂದ ಜೋಯಿಡಾವನ್ನು ಬೇರ್ಪಟ್ಟು ಕಾರವಾರ ಜಿಲ್ಲಾ ಕೇಂದ್ರ ಕಚೇರಿ ವ್ಯಾಪ್ತಿಯಲ್ಲಿ ಒಳಪಡಿಸಬೇಕು. ಇಲ್ಲದೆ ಹೋದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯ ತೀರ್ಮಾನವನ್ನು ಅಂಗೀಕರಿಸಲಾಯಿತು. ಮೊದಲ ಹಂತದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಸರಕಾರಕ್ಕೆ ಮನವಿಯನ್ನು ನೀಡುವುದು. ಸರಕಾರ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಉಗ್ರ ಪ್ರತಿಭಟನೆ ಮಾಡಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಶಿರಸಿ ಜಿಲ್ಲೆಗಾಗಿ ಹೋರಾಟ ಮಾಡುವವರು ಯಾವ ತಾಲೂಕು ಸೇರಿಸಿ ಜಿಲ್ಲೆ ವಿಭಜನೆ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎನ್ನುವುದನ್ನು ಸ್ಪಷ್ಟಪಡಿಸದೇ ಇರುವುದರಿಂದ ಇದೀಗ ಗೊಂದಲ ಉಂಟಾಗಿದೆ. ಜೋಯಿಡಾ ಈ ಪ್ರಸ್ತಾಪಿತ ಶಿರಸಿ ಜಿಲ್ಲೆಗೆ ಸೇರಿಸುವ ಪ್ರಯತ್ನ ನಡೆಯುತ್ತಿದೆ ಅಥವಾ ಇಲ್ಲವೆಂದು ಸ್ಪಷ್ಟಪಡಿಸಬೇಕು. ಇಲ್ಲದಿದ್ದಲ್ಲಿ ಪ್ರತಿಭಟನೆಗೆ ಅವಕಾಶ ಕಲ್ಪಿಸಿದಂತಾಗುತ್ತದೆ ಎಂದು ಸಭೆಯಲ್ಲಿ ಚರ್ಚಿಸಲಾಗಿದೆ. ಸಭೆಯಲ್ಲಿ ಜಿಲ್ಲಾ ಕುಣಬಿ ಸಮಾಜದ ಅಧ್ಯಕ್ಷರಾದ ಸುಭಾಷ್ ಗಾವಡ, ಮರಾಠ ಸಮಾಜದ ಅಧ್ಯಕ್ಷರಾದ ಚಂದ್ರಕಾಂತ್ ದೇಸಾಯಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ, ಪುಷ್ಪಾ ವೆಳಿಪ್, ಮಂಜುನಾಥ್ ಮೊಕಾಶಿ, ಚೆನ್ನಮ್ಮ ಡೊಂಬರ್, ಶಿವಾಜಿ ಗೋಸಾವಿ, ಪ್ರವೀಣ್ ದೇಸಾಯಿ, ಪ್ರಮುಖರಾದ ಸಂತೋಷ್ ಮಂತೇರೋ, ರವಿ ರೇಡ್ಕರ್, ರಫೀಕ್ ಕಾಜಿ, ಮಾಬಾಳು ಕುಂಡಲ್ಕರ್, ವಿನಯ್ ದೇಸಾಯಿ, ಶ್ರೀಕಾಂತ್ ಕಾಂಬ್ಳೆ, ದತ್ತಾ ನಾಯ್ಕ್, ಕೃಷ್ಣ ದೇಸಾಯಿ, ಸುಬ್ರಾಯ ಹೆಗಡೆ, ದತ್ತಾರಾಮ್ ದೇಸಾಯಿ, ಪ್ರಸನ್ನ ಗಾವಡ, ಅರುಣ್ ಕಾಮ್ರೇಕರ್, ಅಜಿತ್ ಮಿರಾಶಿ, ಪ್ರೇಮಾನಂದ್ ವೆಳಿಪ್, ಕೃಷ್ಣ ಮಿರಾಶಿ, ಮಹಾಬಲೇಶ್ವರ್ ಕಾಜುಗಾರ್, ಕೃಷ್ಣ ಅಣಶೀಕರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಸದಸ್ಯರು, ನೂರಾರು ಸಾರ್ವಜನಿಕರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಉಪಸ್ಥಿತರಿದ್ದರು. ಕುಣಬಿ ಸಮಾಜದ ಜಿಲ್ಲಾ ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್ ಅವರು ಸ್ವಾಗತಿಸಿ ವಂದಿಸಿದರು.